ಅಲ್ವಾಯಿ ಗ್ರಾಮದಲ್ಲಿ ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ರಾಷ್ಟ್ರೀಯ ಪೋಷಣ ಅಭಿಯಾನ ಕಾರ್ಯಕ್ರಮ. ಮಗುವಿನ ಬೆಳವಣಿಗೆಗೆ ಪೌಷ್ಟಿಕ ಆಹಾರ ಅವಶ್ಯಕ. ಕಾರ್ಯಕ್ರಮದಲ್ಲಿ ಗರ್ಭಿಣಿಯರಿಗೆ ಸೀಮಂತ, ಮಕ್ಕಳಿಗೆ ಅನ್ನ ಪ್ರಾಶನ ಮಾಡಲಾಯಿತು. ಗರ್ಭಿಣಿಯರು ಸಕಾಲಕ್ಕೆ ಊಟ, ನಿದ್ರೆ, ಯೋಗ ಅದರ ಜೊತೆಗೆ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡುವುದರಿಂದ ಮಗುವಿನ ಬೆಳವಣಿಗೆ ಹೊಂದಲು ಸಾಧ್ಯವಾಗುತ್ತದೆ ಎಂದು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ರೀನಿವಾಸ ಬಾಳುವಾಲೆ ಹೇಳಿದರು. ಅಲ್ವಾಯಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ರಾಷ್ಟ್ರೀಯ ಪೋಷಣ ಅಭಿಯಾನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಬಾಣಂತಿಯರು ಹಾಗೂ ಗರ್ಭಿಣಿಯರು ಸೊಪ್ಪು, ಹಣ್ಣು, ತರಕಾರಿ, ಮೊಟ್ಟೆ, ಹಾಲು ಸ್ಥಳೀಯವಾಗಿ ದೊರಕುವ ಆಹಾರವನ್ನು ಸೇವನೆ ಮಾಡುವುದರಿಂದ ಹಲವಾರು ರೋಗಗಳನ್ನು ದೂರವಿಡಲು ಸಾಧ್ಯವಾಗುತ್ತದೆ ಎಂದರು. ಗುಣಮಟ್ಟದ ಆಹಾರ ಸೇವನೆ ಮಾಡಿದರೆ ಆರೋಗ್ಯವಂತ ತಾಯಿ, ಆರೋಗ್ಯವಂತ ಮಗುವಿಗೆ ಜನ್ಮ ನೀಡಿ, ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದು ಮೇಲ್ವಿಚಾರಕಿ ವಿಜಯಲಕ್ಷ್ಮಿ ಕೊಂಕಣೆ ಹೇಳಿದ್ದರು. ಈ ಸಂದರ್ಭದಲ್ಲಿ ಭಾಲ್ಕಿ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ವಿಭಾಗದ ಸಿಡಿಪಿಒ ಶ್ರೀನಿವಾಸ ಬಾಳುವಾಲೆ, ಮುಖ್ಯ ಅತಿಥಿ ಮಾಜಿ ಸರಪಂಚ ಪಿರಾಜಿ ಲಾಂಜೆ, ಶ್ರೀಮತಿ ಶಶಿಕಲಾ ಗಂದಗೆ, ಸರಕಾರಿ ಪ್ರಾಥಮಿಕ ಶಾಲೆಯ ಪ್ರಾಚಾರ್ಯ ಶ್ರೀಮಂತರಾವ್ ಗಾಯಕವಾಡ, ಮೆಹಕರ ಮೇಲ್ವಿಚಾರಕಿ ವಿಜಯಲಕ್ಷ್ಮಿ ಕೊಕ್ನೆ, ಬಿಲ್ ಕಲೆಕ್ಟರ್ ಬಸವರಾಜ ನಾಸ್ತೆ, ಸಹೋದರಿ ಪ್ರಿಯದರ್ಶಿನಿ ಸಂಗಂಡಿಕೆ, ವೀರೇಶ ಪಾಟೀಲ, ಶ್ರೀಮತಿ ಕವಿತಾ ವಾಡಿಕರ್, ಶ್ರೀಮತಿ ಪ್ರತೀಕ್ಷಾ ಗಾಯಕವಾಡ, ಶ್ರೀಮತಿ ವನ್ಮಾಲಾ ಲಾಂಡ್ಗೆ, ಶ್ರೀಮತಿ ಶಿಲ್ಪಾ ಸಜ್ಜನಶೆಟ್ಟೆ, ಶ್ರೀಮತಿ ಸಪ್ನಾ ಸಾಯಿಬಾನ, ಶ್ರೀಮತಿ ಸಾರಿಕಾ ಪಾಂಡೆ, ಸಹಾಯಕಿಯರಾದ ಮಹಾನಂದಾ ಗಂದಗೆ, ಸರುಬಾಯಿ ಸೂರ್ಯವಂಶಿ, ಕಾಳಿಂದ ಶಿರಪುರೆ, ಊರ್ಮಿಳಾ ಭಂಡಾರೆ, ಮೀನಾ ವಾಲ್ಪಟ್ಕೆ ವಲಯದ ಸಹಾಯಕ ಶಿಕ್ಷಕಿಯರು ಹಾಗೂ ಮೀನಾ ವಾಲ್ಪಟ್ಕೆ ಪ್ರದೇಶದಲ್ಲಿ ಮತ್ತು ಗ್ರಾಮದ ಗರ್ಭಿಣಿ ತಾಯಂದಿರು, ಚಿಕ್ಕ ಮಕ್ಕಳ ತಾಯಂದಿರು, ಆಶಾ ಕಾರ್ಯಕರ್ತೆಯರು ಕಾರ್ಯಕ್ರಮದಲ್ಲಿ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಮೇಲ್ವಿಚಾರಕಿ ವಿಜಯಲಕ್ಷ್ಮಿ ಕೋಕಣೆಯವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಶಿಲ್ಪಾ ಸಜನಶೆಟ್ಟಿ ವಂದಿಸಿದರು. ಇದೇ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ, ಸೀಮಂತ ಮಕ್ಕಳಿಗೆ ಅನ್ನ ಪ್ರಾಶನ ಕಾರ್ಯಕ್ರಮವನ್ನು ಮಾಡಲಾಯಿತು.
कोणी म्हणाल कॉम्प्युटर युग, कोणी म्हणाल विज्ञान युग, कोणी म्हणाल आणखी कुठला युग असेल, तर मला तर वाटतं की हा सध्याचा युग म्हणजे केमिकल युग आहे. कारण केमिकल शिवाय तर काहीच मिळत नाही. कसं होतं, सुरुवात आपण खेड्यातून केली पाहिजे. सर्वात जास्त त्रास कुठं आहे म्हणजे खेड्यात आहे. तुम्हाला वाटत असेल की सिटीमध्ये काहीच मिळत नाही किंवा ही जिथं पिकतं तिथं कधीच विकत नाही. लोकांना आमच्या शेतकऱ्याची भावना असते की बाबा इथलं आपण काय घ्यायचं.
आपण सेवन करून आपण आपल्या मुलांसाठी चांगलं, आपलं मूल चांगलं जन्मावं, त्याला कुठलीही हानी होऊ नये, कुठलं रोग होऊ नये, या हेतून हा सरकारचा निर्णय आहे. तरी हा केंद्र सरकारचा, राज्य सरकारचा निर्णय आपण सर्व महिलांनी अंमलात घेऊन आपण चांगल्या पद्धतीनं आपल्या मुलाची देखभाल केली पाहिजे. आपलं मूल चांगलं जन्मलं पाहिजे, चांगलं.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೀದರ್ ತಾಲೂಕಾ ಪಂಚಾಯತ್, ತಾಲೂಕಾಡಳಿತ ಭಾಲ್ಕಿ ಭಾಲ್ಕಿ ವತಿಯಿಂದ ಹಮ್ಮಿಕೊಂಡಿರುವಂಥ ಈ ಒಂದು ಪೋಷಣಾ ಮಾಸಾಚರಣೆಯ ಕಾರ್ಯಕ್ರಮವನ್ನು ನಮ್ಮ ಒಂದು ಮಹಾರಾಷ್ಟ್ರ ಬೌಂಡ್ರಿಯಲ್ಲಿರ್ತಕ್ಕಂಥ ಅಳವೈಯಲ್ಲಿ ಹಮ್ಮಿಕೊಂಡಿದ್ದು ತುಂಬ ಹೆಮ್ಮೆಯ ವಿಷಯ ವಿಷಯ ನನಗೆ ತುಂಬ ಮಹಿಳೆಯರು, ಮಕ್ಕಳು ಮತ್ತು ಮಹಿಳೆಯರು, ನಮ್ಮ ಇಲಾಖೆ ಇರುವುದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ನಮ್ಮ ಇಲಾಖೆ ಎಲ್ಲಿರ್ತಕ್ಕಂಥ ಮಹಿಳೆಯರು ಮತ್ತು ಮಕ್ಕಳು ಎಲ್ಲರೂ ದೇಶದ ಆಸ್ತಿಗಳು. ಇವತ್ತು ಮಹಿಳೆಯರಿಲ್ಲ ಅಂತಂದ್ರೆ ನಮ್ಮ ದೇಶದ ಯಾವುದೇ ರೀತಿಯಿಂದ ನಾವು ನಮ್ಮ ಒಂದು ಜಿ ಮನುಷ್ಯನ ಜನ್ಮನವನ್ನ ಸೃಷ್ಟಿ ಮಾಡ್ಲಕ್ ಸಾಧ್ಯ ಇಲ್ಲ. ಇವತ್ತು ಮಹಿಳೆಯರಿಂದಲೇ ನಮ್ಮ ದೇಶ ಸೃಷ್ಟಿಯಾಗ್ತದೆ, ಸೃಷ್ಟಿಯಾಗಿದೆ, ಹೌದಲ್ಲ? ಇದು ಒಪ್ಕೋಬೋದ ನಾವು? ಇವತ್ತು ಮಹಿಳೆಯರಿಲ್ಲ ಅಂತಂದ್ರೆ ಮಾನವನ ಸೃಷ್ಟಿ ಆಗ್ತಿರ್ಲಿಲ್ಲ. ಆದ್ರಿಂದ ನಾವು ಮಹಿ ಮಹಿಳೆಯರಿಗೆ ಮಹತ್ವವಾದಂಥ ಸ್ಥಾನಮಾನವನ್ನು ಕೊಟ್ಟು ನಾವು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಹಿಳೆಯರು ಚೆನ್ನಾಗಿದ್ರು ಅಂತಂದ್ರೆ ಅವರು ತಮ್ಮ ಮಕ್ಕಳಿಗೆ ಜನ್ಮ ಕೊಡುವಂತ ಮಕ್ಕಳಿಗೆ ಸಹಿತ ಆರೋಗ್ಯವಂತ ಒಂದು ಪ್ರಜೆಯನ್ನ ಅವರು ಸೃಷ್ಟಿ ಮಾಡ್ಬೋದು ಮಾಡ್ಬೋದಾ? ತಾಯಿ ಒಂದು ವೇಳೆ ಅನಾರೋಗ್ಯದಿಂದಿದ್ದಳು ಅಥವಾ ರಕ್ತಹೀನತೆಯಿಂದಿದ್ದಳು ಅಥವಾ ಬಲಹೀನತೆಯಿಂದ ಬಳಲ್ತಾ ಇದ್ದಳು ಅಂತಂದ್ರೆ ಅವಳಿಗೆ ಹುಟ್ಟತಕ್ಕಂಥ ಮಗು ಸಹಿತ ಅದು ಅಪೌಷ್ಟಿಕತೆಯಿಂದ ಹುಟ್ಟುತ್ತದ.
ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ವೇದಿಕೆಯ ಮೇಲೆ ಆಸೀನರಾದ ಗಣ್ಯ ಮಾನ್ಯರಿಗೂ ಹಾಗೂ ಪತ್ರಕಾರರಿಗೂ, ಪತ್ರ ಮಾಧ್ಯಮದವರಿಗೂ ಮತ್ತು ಮಕ್ಕಳ ತಾಯಂದಿರಿಗೂ ಹಾಗೂ ಮೇಕರ್ ವಲಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಅನಂತ ಅನಂತ ಧನ್ಯವಾದಗಳು. ಈ ರೀತಿಯಾಗಿ ನಾವು ಈ ಪೋಷಣ ಮಾಸಾಚರಣಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಧನ್ಯವಾದ.